ಬೈಲಹೊಂಗಲ ತಾಲೂಕು ವನ್ನೂರು ಗ್ರಾಮದ ಸಮಾಜ ಕಲ್ಯಾಣ ಇಲಾಖೆಯ ಮೆಟ್ರಿಕ್ ಪೂರ್ವ ಬಾಲಕರ ವಸತಿ ನಿಲಯದ ಮಕ್ಕಳ ಕಣ್ಣೀರ ಕಥೆ ಇದು. ದೇವರು ವರ ಕೊಟ್ಟರು ಪೂಜಾರಿ ವರ ಕೊಡಲಿಲ್ಲ ಎನ್ನುವಂಥ ಗಾದೆಯಲ್ಲಿ ನಿಜವಾಗಿಬಿಟ್ಟಿದೆ. ಹೌದು, ಸರ್ಕಾರ ಬಡ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡೋದಕ್ಕೋಸ್ಕರ ಸರ್ಕಾರ ಅನೇಕ ಸವಲತ್ತುಗಳನ್ನು ನೀಡ್ತಾ ಇದೆ. ಆದರೆ ಇಲ್ಲಿ ಮಾತ್ರ ಯಾವುದೇ ಮೂಲಭೂತ ಸೌಕರ್ಯವಿಲ್ಲದ ಹಾಗಿದೆ. ಈ ಮಕ್ಕಳು ಮಾತ್ರ ನರಕ ಯಾತನೆಯನ್ನು ಅನುಭವಿಸ್ತಿದ್ದಾರೆ. ಖೈದಿಗಳ ಥರ ಇಲ್ಲಿನ ಸಿಬ್ಬಂದಿಗಳು ಮಕ್ಕಳಿಗೆ ಟ್ರೀಟ್ ಮಾಡ್ತಿದ್ದಾರೆ. ಹಾಸ್ಟೆಲ್ ವಾರ್ಡನ್ ಸಿಂಚನ ಸಂಗನಗೌಡರ, ಅಡುಗೆ ಸಿಬ್ಬಂದಿಗಳು ಮಕ್ಕಳಿಗೆ ಖೈದಿಗಳ ಥರ ಟ್ರೀಟ್ ಮಾಡ್ತಾ ಇದ್ದಾರೆ. ಈ ಮಹಾತಾಯಿಗೆ ಮಕ್ಕಳನ್ನು ನೋಡಿಕೊಳ್ಳೋಕೆ ಇವರು ವಿದ್ಯಾಭ್ಯಾಸ ಮಾಡಿ ಯಾವುದಾದ್ರೂ ಒಂದು ಒಳ್ಳೆ ಹುದ್ದೆಗೆ ಸೇರಿ ದೇಶಕ್ಕೆ ಒಂದು ಕೊಡುಗೆಯಾಗಿ ಬೆಳೀಲಿ ಅಂತ, ಸರಿದಾರಿಯಲ್ಲಿ ನಡೆದುಕೊಳ್ಳಿ ಅಂತ, ಬಡ ಮಕ್ಕಳು ನೋಡಿಕೊಳ್ಳಿ ಅಂತ ಸರ್ಕಾರ ಇವಳಿಗೆ ಸಂಬಳ ಕೊಟ್ಟು ಹಾಸ್ಟೆಲ್ ವಾರ್ಡನ್ ಹುದ್ದೆ ಕೊಟ್ಟಿದೆ. ಆದರೆ ಈಕೆ ಆ ಮಕ್ಕಳನ್ನು ಒಂದು ಖೈದಿಗಳ ಥರ ಒಂದು ಟ್ರೀಟ್ ಮಾಡ್ತಿದ್ದಾಳೆ ಅನ್ನುವಂಥ ಆರೋಪ ಕೇಳಿ ಬಂದಿದೆ. ಮೇಲಾಧಿಕಾರಿಗಳು ಬಂದರೆ ಅವರ ಮುಂದೆ ಮಕ್ಕಳು ತಮ್ಮ ಅಳಲನ್ನು ತೋಡಿಕೊಂಡ್ರೆ ಮನ ಬಂದಂತೆ ಹೊಡೆಯುವುದು ಹಾಗೂ ನಿನಗೆ TC ಕೊಟ್ಟು ಮನೆ ಕಳಿಸ್ತೀನಿ ಅಂತ ಬೆದರಿಕೆ ಹಾಕ್ತಾಳಂತೆ. ಈ ಹೇಯ ಕೃತ್ಯ ನಡೀತಾ ಇದ್ರು ಕೂಡ ಬೈಲಹೊಂಗಲ ತಾಲೂಕಿನ ವನ್ನೂರು ಗ್ರಾಮದ ಸಮಾಜ ಕಲ್ಯಾಣ ಇಲಾಖೆ ಮೆಟ್ರಿಕ್ ಪೂರ್ವ ವಸತಿ ನಿಲಯದಲ್ಲಿ ಮಕ್ಕಳು ತಮ್ಮ ನೋವನ್ನು ಯಾರಿಗೆ ಹೇಳದೆ ಹೆದರಿ ಭಯದಲ್ಲಿ ಬದುಕ್ತಿದ್ದಾರೆ ಅಂತ ತಮ್ಮ ಅಳಲನ್ನು ಮಾಧ್ಯಮಗಳ ಮುಂದೆ ತೋಡಿಕೊಂಡಿದ್ದಾರೆ. ಸಾಮಾಜಿಕ ಹೋರಾಟಗಾರ ಭದ್ರು ದಂಡಿನವರು ತಮ್ಮ ಸಹಚರರೊಂದಿಗೆ ಹೋಗಿ ನೋಡಿದಾಗ ಈ ಒಂದು ಘಟನೆ ಬೆಳಕಿಗೆ ಬಂದಿದೆ. ಇದ್ರ ಬಗ್ಗೆ ಇನ್ನಾದರೂ ಮೇಲಾಧಿಕಾರಿಗಳ ಗಮನಕ್ಕೆ ತಂದರೂ ಮೇಲಾಧಿಕಾರಿಗಳು ಇನ್ನೂವರೆಗೂ ಯಾವುದೇ ಕ್ರಮವನ್ನು ತೆಗೆದುಕೊಂಡಿಲ್ಲ. ಇದು ತುಂಬ ಬೇಸರದ ಸಂಗತಿ. ನಮ್ಮ ವಾಹಿನಿಯ ಫೋನ್ ಮೂಲಕ ಸಂಪರ್ಕ ಮಾಡಿದರೂ ಕೂಡ ಯಾವುದೇ ರೀತಿಯ ಸ್ಪಂದನೆ ನೀಡಿಲ್ಲ. ಈ ಸಂದರ್ಭದಲ್ಲಿ ಸಾಮಾಜಿಕ ಹೋರಾಟಗಾರ ಭದ್ರು ದಂಡಿನವರು ತುಂಬಾನೇ ಆಕ್ರೋಶಭರಿತವಾಗಿ ಮಾತನಾಡಿದ್ದಾರೆ. ಬನ್ನಿ, ಅವ್ರು ಏನು ಮಾತನಾಡಿದ್ದಾರೆ ಅನ್ನೋದನ್ನು ನೋಡ್ಕೊಂಡು ಬರೋಣ.
ಎದಕ್ಕೆ ಬಡದ್ರ? ಎದಕ್ಕೆ ಬಡದ್ರು?
ರೀ ಕಾಯಿಪಲ್ಲೆ ಹರ್ಸಾಕ್ರಿ, ಹೋಗ್ಲಕ್ಕ ರೀ.
ಹೋಗ್ಲಾರ್ದಕ್ಕೆ ಅಟ್ಕ್ಯಾರ ಬಡಿದು? ಅದು ಯಾವಾಗ ಬಡದಾರ?
ಈ ಮೊದಲು ಹೋಗಿ ಬಿದ್ರಿ
ಯಾವಾಗ ಬಡದ್ರಪ್ಪ?
ಅದಕ್ಕೆ ಮೊದಲು.
ಹ್ಞೂ,
ಈಗ ಒಂದು ತಿಂಗಳ.
ಇವರ ಬಡದಾರಲ್ಲ.
ಹಾಂ ರೀ.
ಮತ್ತೇನು ಸಮಸ್ಯೆ? ಅಳಬಾರ, ಅಳಬಾರ. ಆ ಒಂದ ಕಾರಣಕ್ಕೆ ಬಡದು ಏನು ದಿನ ರೀತಿ ಬೈದು ಬಡಿದು ಯಾರಿಗಾರ ಹೇಳ್ರಂದ್ರೆ ಅನ್ಸೋದು, ಬರೀ ಅನ್ಸೋದು.
ಬಡಿದೆ. ಎಲ್ಲ ಅನ್ಸು
ಈಗ ಅವಾಗ ಏನದ ಏನಾನ ಬೈತಾರೆ.
ಹ್ಞೂ ಹ್ಞೂ ಬೈಯೋದು. ನೀ ಅಳಬೇಡ. ಏ ಗುರುಗಳ ಬರ್ರಿ.
ನಾವು ಕೇಳತ್ತ ಏನೂ ಇಲ್ಲ ಅಂದ್ರೆ ಊಟ ಎಲ್ಲ ಖಾಲಿ ಆಗೈತೆ ಅಂದ್ರೆ ಊಟ. ಊಟ ಕೇಳತ್ತ. ತುಂಬ ಹೊರಗೆ.
ಈ ಮೆನ್ಯೂ ಚಾರ್ಟ್ ಪ್ರಕಾರ ನಿಮಗೆ ಅಷ್ಟು ಸಿಗಾತೈತೆ ಇಲ್ಲೋ?
ಸರ್, ಈಗ ರೀ ಮತ್ತೆ ಊಟಕ್ಕೆ ಯಾರ್ಯಾರು ಇದ್ರಂಗಿಲ್ಲ ಅಂದ್ರೆ ಅಲ್ರಿ, ಹೊರಗೆ ಹೋಗಿರ್ತಾರಲ್ರಿ, ಹೊಳ್ ಬಂದ್ರೆ ಊಟ ಇಲ್ರಿ ಅವ್ರಿಗೆ, ಊಟ ಇಲ್ರಿ.
ಎಲ್ಲಪ್ಪ? ಹ್ಞೂ, ಏನು ಕೆಲಸ ಮಾಡೋದಲ್ಲಿ? ಏನು ಎಲ್ಲ ನೀವೇ ಮಾಡೋದು? ಪಾಯ್ಕಾನಿದು ಎಲ್ಲ ತೊಳಿದ? ಹ್ಞೂ, ಏ ಪಾಯ್ಕಾನಿ ನೀನ ತೊಳಿತಪ್ಪ? ಯಾವಾಗ ತೊಳೆದಿರ? ಕಸ ಹುಡ್ಗಾಕ ಒಟ್ಟು ಕಸ ಹುಡ್ಗುದು, ಪಾಯ್ಕಾನಿ ತೊಳೆದು, ಅಡಿಗೆ ಮಾಡೋದು, ಇವ್ರ ಹೆಸರಿಗೆ ಮಾತ್ರ ಅಲ್ಲಿ ಕೆಲ್ಸಕ್ಕೆ ಅದಾರ, ಮತ್ತೆ ಅದಕ್ಕೂ ಇಲ್ಲ.
ಮಿಕ್ಸರ್ ನಾವು ಹಾಕ್ತಾರ ಅಲ್ಲಿ ಒಳಗಿನ.
ಏಕು ಸರ್ ನಮ್ದಾರಿ ಎಲ್ಲ. ಒಂದಿಟ್ಟಲ್ಲಿ ಒಳಗೆ ಕೆಲಸ ಮಾಡಕ್ ಹೋದಿದ್ರಿ
ಎದಕ್ಕೆ ಬಡದ್ರ? ಎದಕ್ಕೆ ಬಡದ್ರು?
ಕರ್ದಾರ್ರಿ, ಕಾಯಿಪಲ್ಲೆ ಸಕ್ಕರೆ ಹೋಗ್ಲಕ್ಕ ರೀ.
ಹೋಗ್ಲಾರ್ದಕ್ಕೆ ಅಟ್ಕೆಡ್ ಬಡಿದು ಎರಡು ಯಾವಾಗ ಬಡದಾರ?
ನೀವು ಮೊದಲು ಹಾಕ್ತಿದ್ರಿ.
ಯಾವಾಗ ಬಡದ್ರಪ್ಪ? ಹ್ಞೂ, ಇವರ ಬಡದಾರಲ್ಲ. ಮತ್ತೇನು ಸಮಸ್ಯೆ? ಅಳವಾರ ಅಳವಾರ ಆ ಒಂದೇ ಕಾರಣಕ್ಕೆ ಬಡದು. ಏನು ದಿನ ರೀತಿ ಬೈದು ಬಡಿದು ಯಾರಿಗಾರ ಹೇಳ್ರಂದ್ರೆ ಅನ್ಸೋದು, ಬರೀ ಅನ್ಸೋದು.
ಅವಾಗ ಏನಾರ
ಹ್ಞೂ, ನೀ ಬೇಯೋದು, ನೀ ಅಳಬೇಡ. ಏ ಗುರುಗಳ ಬರ್ರಿ. ಹಾಂ,
ಮನಿ ಬೇಕು ಬ್ಯಾಡ್ರಿ ಅದು.
ಇವ್ರ ವಾರ್ಡನ್ ಆಗಿರ್ಬೋದು, ಅಡುಗೆ ಸಹಾಯಕರಾಗಿರ್ಬೋದು, ಏನೇನಂತ ಅಂತಾರೆ ನಿಮ್ಗೆ?
ಟೀಚರ್
ಹಾಂ,
ಇನ್ನೊಬ್ರ ಅಕ್ಕಾರ್ರಿ, ನಿಮ್ಮ ಅಕ್ಕ ಕರ್ಕೊಂಡ್ ಮಕ್ಕೋರಿ, ನಿಮ್ಮ ಅಕ್ಕ ಮಲ್ಗಾಕ.
ನಿಮ್ಮ ಅವ್ವನ ಕರ್ಕೊಂಡ್ ಮಕ್ಕೋರಿ, ಹಂಗ ಹಿಂಗ ಎಲ್ಲ
ನಿಮ್ಮ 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 ದನ ಆಡ್ತಾರೈತಿ, ಮನುಷ್ಯ ಮಾತ್ ಕೇಳಕ
ಹಾಡ್ತಾ ಅಂತಾರ. ಮಾತ್ ಕೇಳಕ ತುಲ್ಯಾ ಕೊಡ್ರಿ ಅಂತಾರ್ರಿ. ಏನ್ ಬಾಯಿ ಬಂದಿದ್ರಿ.
ಅವ್ರ ಪೂರ್ತಿ ಹೆಸರು ಏನೈತಪ್ಪ?
ಗೋಧಿ ಹೆಸರು ಮಾಡಕ್ ಹಚ್ತಾರ್ರಿ.
ಮತ್ರಿ ಹಾಲು ಕಾಯಿಪಲ್ಲೆ ಕುಯ್ಯಾಕ್ ಕರಿತಾರ್ರಿ. ಎಲ್ಲ ಅದ್ ಮಾಡ್ಲಿಕ್ಕಂದ್ರ ಬಿಡ್ತಾರ್ರಿ. ಕಸ ಹೊಡ್ಯಾಕ್ರಿ, ಟೇಬಲ್ ಹಾಕಾಕ್ರಿ, ಎಲ್ಲಾ ಕರಿತಾರ್ರಿ.
ಎಲ್ಲ ಪೂರ್ತಿ ಹಾಸ್ಟೆಲ್ ಪೂರ್ತಿ ಸ್ವಚ್ಛ ಮಾಡೋರು ಎಲ್ಲ ನೀವ?
ಟಾಯ್ಲೆಟ್ ಯಾರು ತೊಳಿತಾರ? ಸಣ್ಣ ಹುಡುಗರು ತೊಳ್ಯಾಕ ನೀವೇ ತೊಳೆದು? ಅವ್ರು ಯಾರು ತೊಳೆದ್ರು? ಟೀಚರ್ಗಳು ಹೇಳ್ತಾರೋ ತೊಳಿ ಅಂತೇಳಿ? ಇಲ್ಲಿ ವಾರ್ಡನ್ಗಳು ಅದಾರ, ಅವ್ರು ಹೇಳ್ತಾರೆ. ಯಾವ್ದು ಆ ಬ್ರಷ್ಲೆ ತೊಳಿತೀರಿ? ಕುಡಿಯಾಕ ನೀರು ಎಲ್ಲಿ ಹೋಗ್ತೀರಿ? ಇಲ್ಲಿ ಫಿಲ್ಟ್ರ್ ಇಲ್ಲ, ಫಿಲ್ಟ್ರ್ ಇಲ್ಲ ಇಲ್ಲಿ. ಮತ್ತು ನೀರು ಯಾರು ತರ್ತೀರಿ?
ಯಾರನ್ನಾರ ಇನ್ನೊಬ್ಬರನ್ನ ಕಳ್ಸಿದ್ರ ಅವ್ರು.
ಇವ ನೀರು ತಂದನು? ಎಲ್ಲಿ?
ತಂದೆಯವ್ರು ಅಲ್ಲೇ ಮಾತಾಡೋದು. ಏನಂದ್ರ ಅವ್ರು ಅಲ್ಲಿ ವಿಡಿಯೋ ಮಾಡತ್ತರು. ಹೇಳ, ನೀನು ನೀರು ತರಕ್ ಹೋಗಿದ್ದಿಲ್ಲ? ಹೋಗಿದ್ದಿಲ್ಲ? ಈ ಬೆಳಗ್ಗೆ ಹೋಗಿದ್ದಿಲ್ಲ ನೀನು ನೀರು ತರಕ?
ಹಾಂ.
ಆ ಮನಿ ಬೇಕು ಬ್ಯಾಡ್ರಿ ಅದ್ರ.
ಇವ್ರ ವಾರ್ಡನ್ ಆಗಿರ್ಬೋದು, ಅಡಿಗೆ ಸಹಾಯಕರಾಗಿರ್ಬೋದು, ಏನೇನಂತ ಅಂತಾರೆ ನಿಮ್ಗೆ?
ಟೀಚರ್
ಈ ಟೀಚರ್ ಏನನ್ನಲ್ರಿ ಇವ್ರು.
ಹಾಂ. ಇನ್ನೊಬ್ರ ಅಕ್ಕಾರ್ರಿ, ನಿಮ್ಮ ಅಕ್ಕ ಕರ್ಕೊಂಡ್ ಮಕ್ಕೋರಿ, ನಿಮ್ಮ ಅಕ್ಕ ಮಲ್ಗಾಕ.
ನಿಮ್ಮ ಅವ್ವಗಳನ್ನ ಕರ್ಕೊಂಡು ಮಕ್ಕೋರಿ, ಹಂಗ ಹಿಂಗ ಎಲ್ಲ ಬೈತಾರೆ.
ನಿಮ್ಮ ನಿಮ್ಮ ನಿಮ್ ದನ ಆಡ್ತಾರೈತಿ, ಮನುಷ್ಯ.
ಹಾಡ್ ತೆಗ್ದೈತ ಅಂತ.
ಮಾತ್ ಕೇಳಕ ಮಾತ್.
ಮಾತ್ ಕೇಳ್ಕೊಂಡು ತುಲ್ಯಾ ಕೊಡ್ರಿ ಅಂತಾರ್ರಿ. ಏನ್ ಬಾಯಿ ಬಂದಿದ್ರಿ.
ಅವ್ರ ಪೂರ್ತಿ ಹೆಸರು ಏನೈತಪ್ಪ?
ಅಕ್ಕಿ ಹಸು.
ಮತ್ರಿ ಹಾಲು ಕಾಯಿಪಲ್ಲೆ ಕುಯ್ಯಾಕ್ ಕರಿತಾರ್ರಿ. ಎಲ್ಲ ಅದ್ ಮಾಡ್ಲಿಕ್ಕಂದ್ರ ಬಿಡ್ತಾರ್ರಿ. ಕಸ ಹೊಡ್ಯಾಕ್ರಿ, ಟೇಬಲ್ ಹಾಕಾಕ್ರಿ, ಎಲ್ಲಾ ಕರಿತಾರ್ರಿ.
ಈಗ
ಎಲ್ಲಾರಿ.
ಎಲ್ಲ ಪೂರ್ತಿ ಹಾಸ್ಟೆಲ್ ಪೂರ್ತಿ ಸ್ವಚ್ಛ ಮಾಡೋರು ಎಲ್ಲ ನೀವ?
ನಾವ ತೊಳಿಬೇಕ್ರಿ ಅದನ್ನೆಲ್ಲ, ನಾವು ಮ್ಯಾಲಿಂದ. ಮತ್ರಿ
ಚುನ್ಮರಿ.
ಈಗ ನಾವು ಇಟ್ಟು ಬೇಕಾರೆ ಅದನ್ನ ಒಂದ್ ಇಟ ತಿಂದ್ ನೋಡ್ರಿ.
ಹ್ಞೂ.
ಇಟ ತಿಂದ್ ನೋಡ್ರಿ.
ಅಲ್ಲಿ ಸರ್,
ಆ ತಿಂತಿರೋಲ್ಲ ನೋಡ್ರಿ ನೀವು ಒಂದ್ ಸ್ವಲ್ಪ.
ಪುಡಿಗಾರ ಹಾಕ್ತಾರ್ರಿ.
ಪುಡಿಗಾರ.
ಅದು ಪೆನ್ ಪೆನ್ ಇರ್ತೈತ್ರಿ ಅದ್ರೊಳಗೆ.
ಹಸಿ ತತ್ತಿ.
ಸರ್, ಚಿಕನ್ ಮಾತ್ರ ಇಷ್ಟ ಫಿಕ್ಸ್ ಇಷ್ಟ.
ಮತ್ತೆ ಇನ್ನೊಂದು ಇಟ್ಟು ಬೇಕಾಯ್ತಂದ್ರ?
ಸರಿ ಸರಿ, ಈ ನಮ್ಮ ಸರಿ ಸರಿ, ಈಗ ಮೊನ್ನೆ ಮೊನ್ನೆ ನನಗರಿ, ನಾ ಏನನ್ರಿ, ನನಗರ ಎರಡ ಪೀಸ್ ಆಗಿದ್ರಿ. ನಾನು ಬಾಜುಕಿದ್ದಂಗ ನಾಲ್ಕೈದು ಪೀಸ್ ಹಾಕಿದ್ರಿ.
1.5 ಕಿಲೋ 50 ಜನ ವಿದ್ಯಾರ್ಥಿಗಳಿಗೆ.
50 ಅಲ್ರಿ, 56, 57.
ಯಾವಾಗ ಆಯ್ತಂದಿರು? ಚಿಕನ್ ಒಳಗ?
ಚಿಕನ್ ಮಾತ್ರ.